Welcome to my channel Simple Recipes Corner. ಇವತ್ತು ಒಂದು ಹಸಿರು ಕಾಳು ಮೊಳಕೆ ಸಲಾಡ್ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಅಂತ ಅಂದ್ಬಿಟ್ಟು ನಾನು ಒಂದು ಲೋಟ ಹಸಿರು ಕಾಳು ತೊಗೊಂಡು ಒಂದು ಅದು ಮುಳುಗೋಷ್ಟು ನೀರು ಹಾಕಿ ಟ್ವೆಲ್ ಅವರ್ಸ್ ಸೋಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದು ಸೋಕ್ ಆಗಿರುತ್ತೆ. ಟ್ವೆಲ್ ಅವರ್ಸ್ ಆದಮೇಲೆ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಮತ್ತೆ ಟ್ವೆಲ್ ಅವರ್ಸ್ ಅದನ್ನು ಹಾಗೆ ಬಿಡ್ತೀನಿ, ನೀರೆಲ್ಲ ತೆಗೆದುಬಿಟ್ಟು. ನೆಕ್ಸ್ಟ್ ನೋಡಿ, ಟ್ವೆಲ್ ಅವರ್ಸ್ ಆದಮೇಲೆ ನೆಕ್ಸ್ಟ್ ಟ್ವೆಲ್ ಅವರ್ಸ್ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಓವರಾಲ್. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಹೆಸರು ಕಾಳು ಮೊಳಕೆ ಸಲಾಡ್ ಮಾಡಲಿಕ್ಕೆ ಎಲ್ಲನೂ ಕೂಡ ನಾನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಮೊಳಕೆ ಕಾಳು, ಪೆಪ್ಪರು, ಸಾಲ್ಟು, ದಾಳಿಂಬೆ ಹಣ್ಣು ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಮೊಳಕೆ ಕಾಳು ಈ ರೀತಿ ಮೊಳಕೆ ಬಂದರೆ ಸಾಕಾಗುತ್ತೆ, ಇನ್ನೂ ಜಾಸ್ತಿ ಮೊಳಕೆ ಬರಬಾರ್ದು. ಓಕೆ, ಈಗ ಒಂದೊಂದಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಹೋಗೋಣ. ಯಾರಿಗೆ ಈರುಳ್ಳಿ ಇಷ್ಟ ಆಗಲ್ಲ ಅನಿಸುತ್ತೆ ಅವರೆಲ್ಲ ಸ್ಕಿಪ್ ಮಾಡಿ. ಈ ರೀತಿ ಎನರ್ಜಿ ಬೂಸ್ಟರು ಪ್ರತಿಯೊಬ್ಬರು ಮಾಡ್ಕೊಂಡು ತಿನ್ನಬೇಕು. ನಾನು ಇಬ್ಬರಿಗಾಗೋಷ್ಟು ರೆಡಿ ಮಾಡ್ಕೋತಾ ಇದ್ದೀನಿ, ಒಬ್ಬೊಬ್ಬರಿಗೆ ಒಂದೊಂದು ಕಪ್ ಅಂತ. ಎಲ್ಲನೂ ಒಂದೊಂದು ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಕೊಡ್ ಮಾಡ್ಕೊಳ್ಳೋಣ. ಹಸಿರು ಕಾಳು ಮಾತ್ರ ಒಂದೊಂದು ಕಪ್ ಪೂರ್ತಿ ಇರಲಿ. ಈ ರೀತಿ ಯಾರ್ಯಾರು ಮಾಡ್ಕೊಂಡು ತಿಂತೀರ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೆಲ್ದಿ ಲೈಫ್ ಸ್ಟೈಲ್ ಪ್ರತಿಯೊಬ್ಬರಿಗೂ ಬೇಕು. ಈಗಂತೂ ಸಣ್ಣ ಮಕ್ಕಳು ಕೈ ನೋವು, ಕಾಲು ನೋವು, ಸೊಂಟ ನೋವು ಎಲ್ಲವನ್ನೂ ಹೇಳ್ತಾ ಇರ್ತಾರೆ. ಕಾರಣ ಏನು ಅಂದರೆ ಎನರ್ಜಿ ಇರಲ್ಲ. ಎನರ್ಜಿ ಹೇಗೆ ಬರುತ್ತೆ? ಹಾಗೆ ಬರುತ್ತಾ? ಹಾಗೆ ಬರಲ್ಲ. ನಾವು ಅದನ್ನು ಮಾಡ್ಕೋಬೇಕು. ಎನರ್ಜಿ ಹೇಗೆ ಬರುತ್ತೆ? ಒನ್ ಟೈಮ್ ಬ್ರೇಕ್ಫ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿ ಇದನ್ನು ತಿನ್ನೋದ್ರಿಂದ, ಇದು ತುಂಬ ಹೈ ಪ್ರೋಟೀನ್ ಇರೋದ್ರಿಂದ ನಮಗೆ ಎನರ್ಜಿ ಲೆವೆಲ್ಲು ಬೂಸ್ಟ್ ಆಗುತ್ತೆ. ಒಂದೇ ಥರ ಎಲ್ಲ ದಿನವೂ ತಿನ್ನೋಕ್ಕಾಗಲ್ಲ. ಒಂದು ಒಂದು ಹೆಲ್ದಿ ಫುಡ್ನ ಒಂದು ಒಂದು ಟೈಮ್ ತಿನ್ಕೊಂಡು ಹೋಗ್ತಾ ಇದ್ದರೆ ನಮಗೆ ಹಾಗೇ ಎನರ್ಜಿ ತನಗೆ ತಾನೇ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲರೂ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಯಾವ ಇಂಗ್ರೀಡಿಯೆಂಟ್ಸ್ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನಿಮಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ಹೆಸರು ಕಾಳ್ದು ಮೊಳಕೆ ಕಾಳು ಮಾತ್ರ ಒನ್ ಕಪ್ ಕಾಂಪ್ರಮೈಸ್ ಆಗದೇ ಪೂರ್ತಿ ತೊಗೊಳ್ಳಿ ಫ್ರೆಂಡ್ಸ್. ರುಚಿ ಮಾತ್ರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಬ್ಬೊಬ್ಬರಿಗೆ ಕಡಿಮೆ ಬೇಕು, ಜಾಸ್ತಿ ಬೇಕು, ಖಾರ ಜಾಸ್ತಿ ಬೇಕು, ಹುಳಿ ಜಾಸ್ತಿ ಇರಬೇಕು, ಅದೆಲ್ಲ ನಿಮಗೆ ಹೇಗೆ ಬೇಕು ಹಾಕಿ ತಗೊಳ್ಳಿ. ಹೆಸರು ಕಾಳು ಮೊಳಕೆ ಕಾಳು ನೋ ಕಾಂಪ್ರಮೈಸ್, ಓಕೆನಾ ಫ್ರೆಂಡ್ಸ್? ಈ ರೀತಿ ಪ್ರತಿಯೊಬ್ಬರು ತಿನ್ನಬೇಕು. ಮನೇಲಿ ವಯಸ್ಸಾದವರಿದ್ದರೆ ಮಾಡಿಕೊಡಿ. ಆಚೆಗಡೆ ತಿಂಡಿಗಳನ್ನ ತಿನ್ನೋದಕ್ಕಿಂತ ಈ ರೀತಿ ಮನೇಲೇ ಸಿಂಪಲ್ಲಾಗಿ ಏನೇನು ಮಾಡ್ಕೊಂಡು ತಿನ್ನೋಕ್ಕೆ ಸಾಧ್ಯ ಇದೆಯೋ ಎಲ್ಲವನ್ನು ಕೂಡ ಮಾಡ್ಕೊಂಡು ತಿನ್ನಿ. ಯಾಕೆ ಅಂತಂದರೆ ಆಚೆಗಡೆದ್ರಲ್ಲಿ ಪ್ರಿಸರ್ವೇಟಿವ್ಸ್ ತುಂಬಾ ಇರುತ್ತೆ, ಕಲರಿಂಗ್ ಇರುತ್ತೆ. ನಾವು ಮನೇಲಿ ಮಾಡ್ತಿರೋದು ನೋಡಿ, ನಾನು ಇದಕ್ಕೆ ಯಾವುದೇ ರೀತಿ ಕಲರ್ನ ಆ್ಯಡ್ ಮಾಡ್ತಾ ಇಲ್ಲ, ನೋ ಪ್ರಿಸರ್ವೇಟಿವ್ಸ್ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ನೋಡಲಿಕ್ಕೂ ಅಷ್ಟೇ ರುಚಿ ಇದೆ ಫ್ರೆಂಡ್ಸ್, ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ಹೆಲ್ದಿ ಗ್ರೀನ್ ಗ್ರಾಮ್ ಸಲಾಡ್ ರೆಡಿಯಾಗಿದೆ. ಎಷ್ಟು ನಿಂಬೆಹಣ್ಣು ಬೇಕೋ ಅಷ್ಟು ಹಾಕ್ಕೊಂಡು ತಿಂತಾಯಿರಿ ಫ್ರೆಂಡ್ಸ್, ಓಕೆನಾ friends? Thank you for video watching. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ ಫ್ರೆಂಡ್ಸ್. ಲೈಕು, ಸಬ್ಸ್ಕ್ರೈಬು, ಶೇರು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ friends. Healthy green gram salad ready. Bye bye.